ವಿಜಯಪುರ ಪೌರಕಾರ್ಮಿಕರು ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು ಎಂದು ಪುರಸಭೆ ವ್ಯವಸ್ಥಾಪಕರಾದ ಸತ್ಯನಾರಾಯಣ್ ಹೇಳಿದರು. ವಿಜಯಪುರ ಪುರಸಭೆ ಎಸ್ಜೆಆರ್ವೈ ಕಚೇರಿ ಬಳಿ ಪುರಸಭೆ ಮತ್ತು ಆಕಾಶ್ ಆಸ್ಪತ್ರೆ ಮತ್ತು ವಿಜಯಪುರ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ ವತಿಯಿಂದ ಪೌರಕಾರ್ಮಿಕರಿಗೆ ಉಚಿತ ಆರೋಗ್ಯ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹೆಪಟೈಟಿಸ್ ಬಿ ಲಸಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಊರು ಸ್ವಚ್ಛ ಮಾಡುವ ಪೌರಕಾರ್ಮಿಕರಿಗೆ ತಮ್ಮ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ನೀಡಬೇಕು. ಪುರಸಭೆ ವತಿಯಿಂದ ಮೂರು ತಿಂಗಳಿಗೊಮ್ಮೆ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಗುತ್ತದೆ. ಇದರ ಸದುಪಯೋಗ ಪಡೆದುಕೊಂಡು ಉತ್ತಮ ಆರೋಗ್ಯವಂತರಾಗಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ಭವ್ಯ ಎಸ್ ಮಧು ಮಾತನಾಡಿ, ಊರು ಆರೋಗ್ಯ ಕಾಯುವ ಸೈನಿಕರು ಎಂದರೆ ಪೌರಕಾರ್ಮಿಕರು. ಅವರು ಅನಾರೋಗ್ಯದಿಂದ ತುತ್ತಾದರೆ ಯಾರು ಊರು ಆರೋಗ್ಯ ಕಾಪಾಡುವವರು? ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇರಲಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷ ಉಪಾಧ್ಯಕ್ಷರಾದ ತಾಜುನ್ನಿಸ್ ಮೆಹಬೂಬ್ ಪಾಷ್, ಪುರಸಭೆಯ ಆರೋಗ್ಯ ನಿರೀಕ್ಷಕಿ ಲಾವಣ್ಯ ಪೃಥ್ವಿ, ಸುನಿಲ್ ಜೋಶಿ, ಜನಾರ್ದನ್ ಜಿ, ಪೂರ್ಣಿಮ್ ಹೇಮ, ಸುನಿಲ್, ಪೌರಕಾರ್ಮಿಕರು, ಆಕಾಶ್ ಆಸ್ಪತ್ರೆಯ ವೈದ್ಯರು, ಸಕಾರಿ ಸಮುದಾಯ ಆರೋಗ್ಯ ಕೇಂದ್ರ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಅಧ್ಯಕ್ಷರಪ್ಪ, ಮೂರು ತಿಂಗಳಿಗೊಮ್ಮೆ ನಮ್ಮ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಕಾರ್ಮಿಕರಿಗೆ ಆರೋಗ್ಯ ಶಿಬಿರವನ್ನು ಆಯೋಜಿಸಿ ಮಾಡಬೇಕು, ಆಯೋಜನೆ ಮಾಡಬೇಕಂತ ಒಂದು ಸರ್ಕಾರಿ ಸುತ್ತೋಲೆ ಮತ್ತು ನಮ್ಮ ಪುರಸಭೆಯ ಆದ್ಯ ಕರ್ತವ್ಯವೂ ಸಹ ಅವರ ಒಂದು ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ನಾವು ಇರಬೇಕಾದ ಒಂದು ವಿಚಾರ. ಇದರ ಅನ್ವಯ ಇವತ್ತು ನಮ್ಮ ಕಚೇರಿಯಲ್ಲಿ ನಿರ್ವಹಿಸಿದಂಥ ಪೌರ ಕಾರ್ಮಿಕರಿಗೆ ಆರೋಗ್ಯ ಶಿಬಿರದಲ್ಲಿ ಕೆಲವೊಂದು B P, sugar, E C G, ಒಂದು ಹಿಮೋಗ್ಲೋಬಿನ್ ಒಂದು ಇತ್ಯಾದಿಗಳನ್ನು ಟೆಸ್ಟ್ ಮಾಡಿ ಪರೀಕ್ಷೆ ಮಾಡಿ ಅವುಗಳಲ್ಲಿ ಮೇಜರ್ ಏನಾದರೂ ಗೊತ್ತಾಗುತ್ತೆ ನಮ್ಗೆ, ಯಾರಿಗಾದ್ರೂ ಸಮಸ್ಯೆ ಇದ್ದರೆ ಬೇರೊಂದು ಹಾಸ್ಪಿಟ್ಲಿಗೆ ಅವ್ರು ರೆಫರ್ ಮಾಡ್ತಾರೆ. ಅಂತಹ ಒಂದು ಒಂದು ಏನಾದರೂ ಮೇಜರ್ ಇಶ್ಯೂ ಇದ್ದಂತಹ ಅವರನ್ನು ಮಾತ್ರ ಗುರುತಿಸಿ ಔಷಧಿ ಒಂದು ಮಾತ್ರೆಗಳಾಗಿರ್ಬೋದು, ಇಲ್ಲ ಅವಶ್ಯಕತೆ ಹೆಚ್ಚಿನ ಒಂದು ಚಿಕಿತ್ಸೆ ಬೇಕಾದರೆ ಬೇರೊಂದು ಹಾಸ್ಪಿಟ್ಲ್ಗೆ ರೆಫರ್ ಮಾಡುವಂತಹ ಕಾರ್ಯಕ್ರಮ ಸಹ ಇವತ್ತು ನಡೆಯುತ್ತೆ. ತಮ್ಮಲ್ಲಿ ಏನು ಮೊದಲನೇದಾಗಿ ತಮ್ಮ ಒಂದು ಆರೋಗ್ಯದ ಬಗ್ಗೆ ನಾನು ಹೇಳಬೇಕಾದ್ರೆ, ಅತ್ಯಂತ ಜಾಗೃತವಾಗಿರಬೇಕಾಗಿರುವಂತಹ ವಿಚಾರ ಇವತ್ತು ನಾವು ಪರಿಸ್ಥಿತಿ ಸನ್ನಿವೇಶದಲ್ಲಿದ್ದೀವಿ. ಎಲ್ಲರೂ ಇನ್ಕ್ಲೂಡ್ ನನ್ನಿಂದ ಸಮೇತ ನಮ್ಮ ಅಧ್ಯಕ್ಷರಾಗಿರೋ ಉಪಾಧ್ಯಕ್ಷರು ಎಲ್ಲರೂ ಸಹ ಇವತ್ತು ಯಾರಿಗೆ ಯಾವ ಟೈಮ್ ಏನಾಗುತ್ತೆ ಅನ್ನೋಂಥದ್ದು ಯಾವ ಡಾಕ್ಟ್ರು ಹೇಳೋಕ್ಕಾಗ್ತಾ ಇಲ್ಲ, ಯಾವ ಒಂದು ಶಾಸ್ತ್ರಜ್ಞ ಹೇಳೋಕ್ಕಾಗ್ತಾ ಇಲ್ಲ, ಯಾರೂ ಸಹಾಯಕ್ಕಾಗ್ತಾ ಇಲ್ಲ. ಸುಮಾರು ಇವತ್ತು ನೋಡ್ತಾ ಇರ್ಬೋದು ಕೆಲವು ಒಂದು ನ್ಯೂಸ್ ಪೇಪರ್ ಚಾನಲ್ಗಳಲ್ಲಿ ಇಪ್ಪತ್ತು ಇವು ಹದಿನೆಂಟು ವರ್ಷ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇರುವಂತಹ ವಿಚಾರವೂ ಸಹ ನಾವು ನೋಡ್ತಾ ಇದ್ದೀವಿ. ಯಾಕೆ ಬರುತ್ತಂದ್ರೆ ಅದು ನಮ್ಮ ಕೈಯಲ್ಲೇ ಇರೋದು. ಹಾರ್ಟ್ ಅಟ್ಯಾಕ್ ಯಾಕೆ ಬರುತ್ತೆ ಅಂದ್ರೆ ಅದು ನಮ್ಮಿಂದ ನಮ್ ಇವಾಗ ಯಾವುದೋ ಕಾರಣಕ್ಕೆ ಬರಲ್ಲ ಹಾರ್ಟ್ ಅಟ್ಯಾಕ್. ನಾವು ಮಾಡ್ತಾ ಇರುವಂತಹ ಹಲವಾರು ತಪ್ಪುಗಳಿಂದ ನಮಗೆ ಇವತ್ತು ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ, ಬಿ ಪಿ ಬರ್ತಾ ಇದೆ, ಶುಗರ್ ಬರ್ತಾ ಇದೆ, ಇವೆಲ್ಲವೂ ಸಹ ನಮ್ಮ ಕೈಯಲ್ಲೇ ಇರೋದು. ನಾಲ್ಕೈದು ನಾಲ್ಕೈ ನಾಲ್ಕು ಜನಕ್ಕೆ ತೋ ಒಂದು ತೋರಿಸಿಕೊಟ್ಟುವಂತಹ ಡಾಕ್ಟರು, ನೋಡುವಂತಹ ಡಾಕ್ಟರು ಹಾರ್ಟ್ ಅಟ್ಯಾಕ್ ಇಂದ ಸತ್ತೋಗ್ತಾರೆ ಅಂದ್ರೆ ಅದಕ್ಕೆ ಯಾವ ರೀತಿ ನಾವು ಊಹೆ ಮಾಡ್ಕೋಬೋದು ಹೇಳಿ? ಡಾಕ್ಟರ್ಗೆ ಬಿ ಪಿ ಶುಗರ್ ಬರುತ್ತೆ ಅಂದ್ರೆ ಅವ್ರ ಕೈಯಲ್ಲಿ ಇನ್ನೇನಿದೆ? ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುವಂತಹ ಒಂದು ವಿಚಾರವನ್ನು ತಮ್ಮಂದ್ರೆ ಎಲ್ರಿಗೂ ಹೇಳ್ತಾ ಇದ್ದೀನಿ.
ಹೆಲ್ತ್ ಹೆಲ್ತ್ ಬಗ್ಗೆ ಕಾಳಜಿ ವಹಿಸಿ ನಮ್ಮ ಗೌರ್ಮೆಂಟು ಅಳವಡಿಸಿದೆ. ಆರೋಗ್ಯ ಅವರು ಅವ್ರ ಇಡೀ ಪಟ್ಟಣ ಅವ್ರ ಕೈಯಲ್ಲಿದೆ. ಅವರೇ ಆರೋಗ್ಯ ಇಲ್ಲ ಅಂದರೆ ಪಟ್ಟಣ ಯಾರು ನೋಡ್ಕೊತಾರೆ? ಬೆಳಗ್ಗೆ ಆದರೆ ಅವರು ಐದು ಗಂಟೆ ಆದರೆ ಐದು ಗಂಟೆ ಆದರೆ ಎದ್ದಿರಬೇಕು. ಅವ್ರ ಆರೋಗ್ಯ ಕಡೆ ಜಾಸ್ತಿ ಗಮನ ಹರಿಸ್ಬೇಕು. ಈ ಮೋರಿ ಮೋರಿದು ಎಲ್ಲ ಕಸ ಎತ್ತೋದು ಎಲ್ಲ ಪ್ರತಿಯೊಂದು ಗ್ಲೌಸಸ್ ಎಲ್ಲ ಉಪಯೋಗಿಸ್ಬೇಕು. ಇಲ್ಲ ಅಂದರೆ ಈ ಥರ ಆರೋಗ್ಯ ಕೆಡ್ತಾ ಇರುತ್ತೆ. ಲಾಸ್ಟ್ ಟೈಮ್ ಕೋವಿಡ್ ಬಂದು ಎಷ್ಟು ಎಲ್ಲರೂ ಎಷ್ಟು ಜನ ಸತ್ತೋದ್ರು. ನೀವು ಆರೋಗ್ಯ ಇಲ್ದಿದ್ಮೇಲೆ ಯಾರು ನಮ್ಮ ನಗರ ಕಾಯೋದು? ಅದು ನಿಮ್ಮ ಜವಾಬ್ದಾರಿ ಆಗುತ್ತೆ. ಒಳ್ಳೆ ಆಹಾರ, ಒಳ್ಳೆ ನೀರು, ಶುದ್ಧವಾಗಿರಿ, ಒಳ್ಳೆ ಆಹಾರ ತಗೊಳ್ಳಿ. ಡಾಕ್ಟರ್ಸ್ ತ್ರೀ ಮಂತ್ಸ್ಗೆ ಒಂದ್ಸಲ ನಿಮಗೆ ಚೆಕಪ್ ಗೌರ್ಮೆಂಟ್ ಕಡೆಯಿಂದ ಇದು ಇರುತ್ತೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರೋಗ್ಯ ಕಡೆ ಗಮನ ಹರಿಸ್ಬೇಕು ಅಂತ ನಾನು ಮಾತನ್ನು ಹೇಳ್ತೀನಿ. Thank you.